ಮನೆಗೆ ಬಂದು ಮಾತಾಡ್ತೀನಂತಂದೆ, ಬಂದು ಮಾತಾಡ್ದ ನೀನು?
ಹಾಗೇನಿಲ್ಲಮ್ಮ, ಬಂದು ಮಾತಾಡ್ತೀನಿ ಇರು, ಸ್ವಲ್ಪ ಕೆಲಸ ಇತ್ತು, ಸೊ ಅದಕ್ಕೆ.
ನೀನು ಮಾತಾಡಲ್ಲ, ಯಾವಾಗ ನೋಡಿದ್ರೂ ಕೆಲಸ ಕೆಲಸ ಅಂತ ಇರ್ತೀಯ. ಪರವಾಗಿಲ್ಲ, ನಿನ್ನ ಕೈಯಲ್ಲಿ ಆಗಲ್ಲ, ನಾನೇ ನಮ್ಮ ಅಣ್ಣನ ಮಾತಾಡಿದ್ದೀನಿ.
ಹೌದಾ?
ಅವ್ರ ಫೋಟೋನು ಲೊಕೇಶನ್ ಕಳಿಸಿದ್ದೀನಿ, ನೋಡ್ಬಿಟ್ಟು ಹೋಗಿ ನೀನು ಮೀಟ್ ಮಾಡು.
ಸರಿ ಆಯಿತು, ಸರಿ ಕಳಿಸು, ನಾನು ನೋಡ್ತೀನಿ, ನೋಡಿ ಮಾತಾಡ್ತೀನಿ. ಹಾಂ, ಮತ್ತೆ ಏನು ಸಮಾಚಾರ?
ಓಯ್ ಓಯ್ ಓಯ್,
ಸರಿ ಸರಿ ಇರಮ್ಮ, ಆಯಿತು, ನಾನು ಮಾಡ್ತೀನಿ.
ಏ, ಏನೋ ಸೌಂಡು.
ನೀನ್ಯಾರೋ ರಾಂಗ್ ರೂಟಲ್ಲಿ ಬಂದು ನನಗೆ ಆವಾಜ್ ಆಗ್ತೀಯಾ?
ಯಾವನ್ಗೆ ಹೇಳ್ತಾ ಇದೀಯಾ? ಏಯ್ ನೀನು ಕಣ ಮಂದಿರದ್ಲೇ ಅಡ್ಡ ಹಂಗೆ ಇಳಿಯ ಇಳಿಯ ಕೆಳ ತೆಗಿಯಲೇ ತೆಗಿಯ ಹೆಲ್ಮೆಟ.
ಕೊಡೆ ಹೆಲ್ಮೆಟ್. ಹೆಲ್ಮೆಟ್ ಯಾಕೆ ತಗೋ?
ಯಾವುದೇ ಹೆಲ್ಮೆಟ್ ಇಳಿಯ ಕೆಳಕ್ಕೆ ಇಳಿಯ. ಯಾವ ಏರಿಯಾನ ನಿಂದು? ಏಯ್ ಹೋಗಲೇ,
ಓಯ್ ಹೆಲ್ಮೆಟ್ ಕೊಡೋ ಇದು. ಯಾಕೋ ನೀನೇನು ದೊಡ್ಡ ಡಾನ? ಏಯ್ ಬಿಡೋ, ಏಯ್ ಏಯ್ ಬಿಡೋ.
ಏಯ್ ಹೋಗಲೇ ಹೋಗ.
ಓಯ್ ಇರೋ, ನಿನಗೆ ಆಯ್ತು ಇರೋ, ನನ್ನ ಫ್ರೆಂಡಿಗೆ ಫೋನ್ ಮಾಡ್ತೀನಿ ಇರೋ.
ಏಯ್, ಯಾರದ ಶಾಟೋ ಫ್ರೆಂಡ್ ಹೋಗಲೇ, ಕರ್ಕೊಬರೋದು ಯಾವನ್ ಕರ್ಕೊಬ.
ಅಯ್ಯೋ ಇವಳ್ದು ಬೇರೆ. ಹಲೋ ಹೇಳಮ್ಮ,
ಹಲೋ
ಸ್ವಲ್ಪ ಬ್ಯುಸಿ ಇದ್ದೀನಿ, ಮಾಡ್ತೀನಿ ಇರು, ಸ್ವಲ್ಪ ಬಿಡು.
ನನ್ನ ಚಿನ್ನದಂಥ ಮೊಬೈಲ್ ಬಿಸಾಕ್ತೀವಲ್ಲೋ, ಇರೋ ನನ್ನ ಫ್ರೆಂಡನ್ನ ಕರ್ಕೊಂಬರ್ತೀನಿ ಇರೋ. ನಿನ್
ಏಯ್ ನಿನ್ಗೈತೆ ಕಣ.
ಸಾಯಂಕಾಲ ಬರ್ತೀನಿ ಇರೋ, ನಿನಗೆ ಆಯ್ತೆ
ಏಯ್ ನಮ್ಮ ಏರಿಯಾಕ್ಕೆ ಬಂದ್ಬಿಟ್ಟು ಸುಕ್ಕ ಜೇಕೆ ಅಂತ ಕೇಳು, ಯಾವನ್ ಬೇಕಾದ್ರೆ ಹೇಳ್ತಾನೆ. ಬಾರಲೇ, ಅದ್ ಯಾವನ್ ಕರ್ಕೊಬತ್ತಿ, ಬಾರ ಬಾರ, ನಿನ್ಗೈತ್ ಬಾರಲೇ, ನಿನ್ ಬಿಡ ನಿನ್ ಬಿಡಲ್ಲ ಕಣಲೇ. ಯಾವ ಇವೆಲ್ಲ? ಏಯ್ ಬಾರ, ಯಾರನ್ನ ಕರ್ಕೊಬತ್ತಿ ಬಾರ.
ಮಾಡ್ತೀನಿ ಇವನಿಗೆ. ಇವನೇನು ಪ ದೊಡ್ಡ ಡಾನ. ಹ್ಞೂ ನಾನೇನೋ ಅನ್ಕೋಬಿಟ್ಟೆ, ನಾನು ಮಾಡಿ ತೋರಿಸ್ತೀನಿ ಅವನಿಗೆ. ಇದು ಬೇರೆ ಬೇಗ ಸ್ಟಾರ್ಟ್ ಆಗ್ತಾ ಇಲ್ಲ. ಹೋಗು ಹೋಗು, ನಿನಗೆ ಆಯ್ತೆ.
ಹಲೋ,
ಹಲೋ, ಫೋಟೋ ಕಳ್ಸಿದ್ದೀನಿ ನೋಡ್ದಾ?
ಹಾಂ, ಓ ಫೋಟೋ ಕಳಿಸಿದೆ ಅಲ್ವಾ? ನೋಡ್ತೀನಿ ಒಂದು ನಿಮಿಷ. ಅಯ್ಯೋ ಥೂ, ಇವತ್ತು ಜಗಳಾಡಿದ ಇವ್ರ ಜೊತೆನೇ ಅಲ್ವಾ? ಅಯ್ಯೋ ಸೆಟ್ ನೋಡಿ ಎಂಥ ಕೆಲಸ ಮಾಡಿದೆ, ನಂದೇ ತಪ್ಪಿಡ್ಕೊಂಡು ಅಪ್ಪನ ಮೇಲೆ ಜಗಳಾಡಿದೆ. ಇವಾಗ ನೋಡಿದರೆ ಇವು ನಮ್ಮ ಹುಡುಗಿ ಅಣ್ಣ ಅಂತೆ. ಅಯ್ಯೋ ಹೆಂಗಪ್ಪ ಇವಾಗ ಹೇಳೋದು? ಅದಕ್ಕೆ ಹೇಳೋದು ಗಾಡಿ ಓಡಿಸ್ಬೇಕಾದ್ರೆ ಮೊಬೈಲಲ್ಲಿ ಫೋನ್ ಮಾತಾಡಬಾರ್ದು ಅಂತ. ಎಂಥ ಕೆಲಸ ಆಯಿತು ಗುರು. ಆಕ್ಸಿಡೆಂಟ್ಗಳ ಜೊತೆಗೆ ಲವ್ ಫೇಲ್ಯೂರ್ಗಳು ಹಿಂಗೂ ಆಗ್ತವೆ ಅಂತ ಇವತ್ತೇ ಗೊತ್ತಾಗಿದ್ದು ಗುರು. ಸೊ ಎರಡು ಕ್ಷಣ ಸುಮ್ಮನೆ ಇದ್ಬಿಟ್ಟಿದ್ರೆ ಆಗ್ಬಿಡ್ತಾ ಇತ್ತು.